ಹಿಮಖಂಡ ಅಥವಾ ಶ್ವೇತಖಂಡ ಏನು ಬೇಕಾದರೂ ಕರೀರಿ, ಅಂಟಾರ್ಟಿಕಾ ದೈತ್ಯ ನೀರ್ಗಲ್ಲಿನ ತೈಲ ಖಜಾನೆಯಲ್ಲಿ ಸಿಕ್ಕಿಬಿಟ್ಟಿದೆ. ನೋಡಿ, ಅಂಟಾರ್ಟಿಕಾದ ದೈತ್ಯ ನೀರ್ಗಲ್ಲಿನ ಕೆಳಭಾಗದಲ್ಲಿ ತೈಲ ಖಜಾನೆ ಸಿಕ್ಕಿಬಿಟ್ಟಿದೆ. ಹೆಪ್ಪುಗಟ್ಟಿದ ನೀರ್ಗಲ್ಲಿನಲ್ಲಿ ತೈಲವನ್ನು ಕಂಡುಹಿಡಿದಿದ್ದಾರೆ ಸಂಶೋಧಕರು. ರಷ್ಯಾದ ಸಂಶೋಧಕರು ಪತ್ತೆ ಹಚ್ಚಿರೋದು ಅಂದಾಜು ಐನೂರ ಹನ್ನೊಂದು ಶತಕೋಟಿ ಬ್ಯಾರಲ್ ತೈಲ ಇಲ್ಲಿ ಪತ್ತೆಯಾಗಿದೆ. ಅಲ್ಲಿಗೆ ಅಂಟಾರ್ಟಿಕಾ ಕತೆ ಮುಗಿಸ್ತಾರೆ ಅಂತ. ಮನುಷ್ಯ ಎಲ್ಲಾದರೂ ನಿಧಿ ಸಿಗುತ್ತೆ ಅಂದರೆ ಬಿಡ್ತಾನೇನ್ರಿ? ಅವನ ಪರಿಸರ ಏನು ಬೇಕಾದರೂ ಆಗ್ಬಿಡಲಿ, ಅವನಿಗೆ ಏನು ಬೇಕೋ ಸಿಕ್ಕರೆ ಸಾಕು. ಇದು ವಿಶ್ವದ ಅತಿ ದೊಡ್ಡ ತೈಲ ನಿಕ್ಷೇಪಗಳಲ್ಲಿ ಒಂದು ಅಂತ ವರದಿಯಾಗಿದೆ. ಪ್ರಪಂಚದ ಇತರ ತೈಲ ನಿಕ್ಷೇಪಗಳು ಮತ್ತು ಉತ್ಪಾದನೆಗೆ ಹೋಲಿಕೆ ಮಾಡಿಕೊಂಡ್ರೆ ಉತ್ತರ ಸಮುದ್ರದಿಂದ ಹೊರತೆಗೆಯಲಾದ ಪ್ರಮಾಣಕ್ಕಿಂತ ಹತ್ತು ಪಟ್ಟು ಇಲ್ಲಿ ಜಾಸ್ತಿ ಸಿಗುತ್ತೆ. ಸೌದಿ ಅರೇಬಿಯಾದ ತೈಲ ನಿಕ್ಷೇಪಗಳಿಗಿಂತ ಎರಡು ಪಟ್ಟು ಇಲ್ಲೇ ಜಾಸ್ತಿ ಇದೆ. ನೋಡಿ, ವೆಡ್ಡೆಲ್ ಸಮುದ್ರದಲ್ಲಿ ಬೃಹತ್ ತೈಲ ನಿಕ್ಷೇಪ ಪತ್ತೆಯಾಗಿದೆ. ಅಂಟಾರ್ಟಿಕಾದ ಬ್ರಿಟಿಷ್ ಭಾಗದಲ್ಲಿರ್ತಕ್ಕಂಥ ನಿಕ್ಷೇಪ ಇದು. ರಷ್ಯಾದ ಸಂಶೋಧಕರು ಇದನ್ನು ಪತ್ತೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಂಟಾರ್ಟಿಕಾ ಒಪ್ಪಂದದ ಉಲ್ಲಂಘನೆ ಆಗುತ್ತೆ ಇದು. ಅಂಟಾರ್ಟಿಕಾ ಕೇವಲ ವೈಜ್ಞಾನಿಕ ಸಂಶೋಧನೆ ವಲಯ ಮಾತ್ರ, ಯಾವುದೇ ಮಿಲಿಟರಿ ಚಟುವಟಿಕೆ, ಸಂಪನ್ಮೂಲ ಶೋಧ ಇಲ್ಲಾಗಬಾರದು. ಯು ಎಸ್ ಮತ್ತು ಯು ಕೆನಂತಹ ಹಲವಾರು ದೇಶಗಳು ಇದಕ್ಕೆ ಸೈನ್ ಮಾಡಿವೆ. ಆದರೆ ರಷ್ಯಾದ ತಜ್ಞರಿಂದ ವಿಜ್ಞಾನಿಗಳ ವೇಷದಲ್ಲಿ ಹೋಗಿ ಸಂಶೋಧನೆ ಆರೋಪ ಕೇಳಿಬಂದಿದೆ. ಸಂಘರ್ಷ ಕಾರಣ ಆಗಬಹುದಿದು. ರಷ್ಯಾದಿಂದ ಭೂಕಂಪನ ಅಧ್ಯಯನ, ಆದರೆ ಅದರ ಬದಲು ಇವರು ಮಾಡಿದ್ದೇನು ಅಂದರೆ ಸಂಪನ್ಮೂಲ ಇದೆಯಾ ಇಲ್ವ ಅಂತ ಚೆಕ್ ಮಾಡಿರೋದು. ಇದು ಪೂರ್ಣ ಪ್ರಮಾಣದ ಸಂಪನ್ಮೂಲ ಹೊರತೆಗೆಯುವ ಕಾರ್ಯಾಚರಣೆ. ಇದು ಅಂತಾರಾಷ್ಟ್ರೀಯ ಸಂಘರ್ಷಕ್ಕೆ ಕಾರಣ ಆಗಬಹುದು ಅಂತೇಳಿ ಅನೇಕರು ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ.
Yes.